ಪ್ರಿಯ ವೀಕ್ಷಕರೇ, ತಾವಿಲ್ಲಿ ನೋಡಿ, ನಾವು ಇವತ್ತು ಹೊಸನಗರ ತಾಲೂಕಿನ ಚಿಕ್ಕಜೇನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹಿರೇಜೇನಿಗೆ ಬಂದಿದ್ದೇವೆ. ತಾವಿಲ್ಲಿ ನೋಡ್ತಾ ಇದ್ದೀರಿ, ಈ ಕೆರೆ ತರ ಸೃಷ್ಟಿ ಮಾಡಿರುವಂತಹ ವೆಂಕಟರಮಣ ಅವರ ಮನೆಯಾಗಿ ನಾವು ಬಂದಿದ್ದೇವೆ. ಇದೊಂದು ಮಾರ್ಗದರ್ಶಕ ಕೃಷಿಕರಾಗಿ ಅವರು ಹೊರಹೊಮ್ಮಿದ್ದಾರೆ. ಸುಮಾರು 25 ಅಡಿ ಆಳದಲ್ಲಿ ಒಂದು ಕೆರೆ ನಿರ್ಮಾಣ ಮಾಡಿದ್ದಾರೆ. ಸತತ 18 ಬೋರ್ವೆಲ್ಗಳು ಮಾಡಿ ನಿರಾಶೆ ಆದ್ರ ಮೇಲೆ ಏನ್ ಮಾಡಬೇಕು ಅಂತ ದಿಕ್ಕು ತೋಚದಂತಹ ದಾರಿಯಲ್ಲಿ ಬಂದಾಗ ಅವರು ಈ ಕೆರೆ ನಿರ್ಮಾಣ ಮಾಡಿದ್ದಾರೆ. ಕೇವಲ ಕೆರೆ ನಿರ್ಮಾಣ ಮಾಡಿಲ್ಲ, ಮೀನು ಸಾಕಾಣಿಕೆ ಸಹ ಮಾಡ್ತಾ ಇದ್ದಾರೆ. ಸುಮಾರು 10 ಎಕರೆ ಜಮೀನಿಗೆ ನೀರು ಬರುವಂತಹ ಒಂದು ಸ್ಥಳ ಮಾಡಿಕೊಂಡಿದ್ದಾರೆ. ಬೋರ್ ಬಂದಿಲ್ಲ, ಬೋರ್ ನಮ್ ಜಮೀನಿಗೆ ಆಗ್ತಾ ಇಲ್ಲ, ಎಷ್ಟು ನೀರು ಹೊಡೆದ್ರು ನಮಗೆ ಏನು ಆಗ್ತಾ ಇಲ್ಲ ಅಂದ್ರೆ ಈ ತರ ಒಂದು ಕೆರೆ ಸೃಷ್ಟಿ ಮಾಡ್ಬೇಕು ನೀವು. ಈ ಕೆರೆ ನಿರ್ಮಾಣ ಹೇಗಾಗತ್ತೆ, ಈ ಕೆರೆ ನಿರ್ಮಾಣ ಮಾಡಕ್ಕೆ ಎಷ್ಟು ವೆಚ್ಚ ತಗಲತ್ತೆ, ಇವೆಲ್ಲ ಪ್ರಶ್ನೆಗೆ ಉತ್ತರ ಯಾರು ಕೊಡ್ತಾರೆ ಅಂತ ಹೇಳಿದ್ರೆ ವೆಂಕಟರಮಣ ಅವರು ಮಾತ್ರ ಕೊಡಕ್ ಸಾಧ್ಯ. ಈ ಒಂದು ಕೃಷಿ ಪಯಣದಲ್ಲಿ ಇವತ್ತು ನಮ್ಮ ಅತಿಥಿಯಾಗಿ ಬಂದಿದ್ದಾರೆ ವೆಂಕಟರಮಣನವರು. ಚಿಕ್ಕಜೇನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಿರೇಜೇನಿಯ ವೆಂಕಟರಮಣನವರು ಎರಡು ಅಣ್ಣ ತಮ್ಮಂದಿರು. ಅವರು ಸೇರಿ ಮಾಡಿದಂತಹ ಈ ಕೆರೆ ಯಾವ ತರ ನಿರ್ಮಾಣ ಮಾಡಿದ್ದಾರೆ, ನಿರ್ಮಾಣ ನಾವು ಸಹ ಮಾಡ್ಬೋದಾ, ನಮ್ಮ ಕೃಷಿಕರು ಅವರ ಜಮೀನಿನಲ್ಲಿ ಈ ತರ ನಿರ್ಮಾಣ ಮಾಡಕ್ಕೆ ಏನ್ ಮಾಡಬೇಕು ಅನ್ನೋ ಪ್ರಶ್ನೆ, ಇದಕ್ಕೆ ಉತ್ತರ ನೀಡಲು ನಾನು ಮುಕ್ತ ಮನಸ್ಸಿನಿಂದ ವೆಂಕಟರಮಣ ಅವರಿಗೆ ಆಹ್ವಾನ ನೀಡ್ತಾ ಇದ್ದೇನೆ. ಅವರು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಸೇರ್ಕೊಳ್ಳಿ. ನಮ್ಮ ಕೃಷಿಕರಿಗೆ ಮಾರ್ಗದರ್ಶನದ ರೂಪದಲ್ಲಿ ಈ ಕೆರೆ ಯಾವ ತರ ಸಿದ್ಧಪಡಿಸಬೇಕು, ಯಾವ ತರ ಕೃಷಿಕರು ಇಂತಹ ಕೆರೆ ನಿರ್ಮಾಣ ಮಾಡಲು ಸಾಧ್ಯ ಅಂತ ತಿಳಿಸ್ಕೊಡ್ಬೇಕು ಅಂತ ನಾನು ಅವರಲ್ಲಿ ವಿನಮ್ರ ಪೂರ್ವಕ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೆಂಕಟರಮಣ ಅವರು ನಮ್ಮ ಜೊತೆಗೆ ಸೇರ್ಕೋಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಒಂದು ಕೆರೆ ಸೃಷ್ಟಿ ಮಾಡಿದ್ದೀರಿ ನೀವು.
ಹ್ಞೂ ಸರ್.
ಇದು ಕೆರೆನ ಹೊಂಡಾನ?
ಕೆರೆ ಸರ್, ಇದು ಹೊಂಡ ಅಲ್ಲ.
ಇದು ಕೆರೆ ಅಂತ ನೀವು ನಮಗೆ ಹೇಳಿದ್ದಕ್ಕೆ ನಾವು ಕೆರೆ ಅಂತ ಹೇಳಿದ್ದೀವಿ.
ಹೌದು ಸರ್.
ಯಾಕೆ ಇದು ಕೆರೆಯಾಗಿ ಪರಿವರ್ತನೆ ಆಯ್ತು?
ಹೊಂಡ ಅಂದ್ರೆ ಸಣ್ಣದಿರುತ್ತೆ, ಕೆರೆ ಅಂದ್ರೆ ಇದು 150 150 ಬಿಡ್ತಿದೆಯಲ್ಲ ಸರ್.
ಎಷ್ಟು ಅಗಲ? ಸರಿ ಸುಮಾರು
150 ಅಡಿ ಉದ್ದ, 150 ಅಡಿ ಅಗಲ ಸರ್.
150 ಅಡಿ ಅಗಲ, 150 ಅಡಿ ಉದ್ದ.
ಉದ್ದ 20 ಅಡಿ, 25 ಅಡಿ ಡೀಪ್ ಇದೆ ಸರ್.
ಆಳ ಎಷ್ಟಿದೆ? 25 ಅಡಿ ಆಳ ಇದೆ.
ಹಾಂ ಸರ್.
ಸರ್, ಇದು ಈ ತರ ನೀವು ಮಾಡಕ್ಕೆ ಏನ್ ಕಾರಣ?
ಸರ್, ಈ ಪ್ಲಾನಿಂಗ್ ಏನ್ ಬಂತಂದ್ರೆ ಸರ್, ನಮ್ಮ ಪ್ಲಾಟ್ 10 ಎಕರೆ ಪ್ಲಾಟ್ ಇದೆ. 10 ಎಕರೆಲ್ಲಿ 7.5 ಎಕರೆ ತೋಟ ಮಾಡಿದೀವಿ. ಇರೋ ಬರೋ ನೀರನ್ನ ಹೆಂಗೆ ಅಡ್ಜಸ್ಟ್ ಮಾಡಿ ಇಷ್ಟು ವರ್ಷ ತೋಟ ಮಾಡಿದ್ವಿ. ಈಗ ಸಿಕ್ಕಾಪಟ್ಟೆ ಬೇಸಿಗೆ ಕಾಲದಲ್ಲಿ ಸರ್, ಬೋರ್ 18 ಬೋರ್ ಹೊಡೆದವಾಗ್ಲೂ ನೀರು ಬಂದಿಲ್ಲ ಸರ್.
ಯಾಕೆ ನೀರ್ ಬರ್ತಾರೆ? ಬೋರ್ ಹೊಡ್ಕೋಬೋದಲ್ರಿ?
700 ಅಡಿ ಡೀಪ್ವರೆಗೂ ನೀರು ಹೊಡೆದಿವಿ, 700 ಅಡಿ ಹೊಡೆದಿವಿ ಸರ್, ಆದ್ರೂ ನೀರು
700 ಅಡಿ ಆಳ ಬೋರ್ ಹೊಡೆದ್ರು ನೀರ್ ಬಂದಿಲ್ಲ.
ಬಂದಿಲ್ಲ. ನಮಗೆ ನೀರು ಕೊರತೆ ಆದ್ರಿಂದ ಒಂದು ಹೊಸ ಅಲ್ಲಿ ಇಲ್ಲಿ ಒಂಚೂರು ಸಣ್ಣ ಪುಟ್ಟ ಯೂಟ್ಯೂಬ್ ನೋಡಿದವಾಗ ಇದೊಂಥರ ಪ್ಲಾನಿಂಗ್ ಸಿಕ್ತು. ನಾವ್ಯಾಕೆ ಮಾಡಬಾರ್ದು ಅಂತ ತೀರ್ಮಾನ ತಗೊಂಡು ದಿಢೀರಂತ ಅದಕ್ಕೆ ಇಳಿದ್ಬಿಟ್ವಿ ಸರ್, ಇದನ್ನ ಮಾಡಿದ್ವಿ.
ಇದು ನೋಡಿದ್ರೆ ತುಂಬಾ ದೊಡ್ಡ ಖರ್ಚು ಅಂತ ಕಾಣ್ತಾ ಇದೆ.
ಹಾ ಸರ್.
ಏನೊಂದು 5-10 ಲಕ್ಷ ರೂಪಾಯಿ ಆಗತ್ತಾ
ಇಲ್ಲ ಸರ್, ಅಷ್ಟೆಲ್ಲ ಏನಿಲ್ಲ ಸರ್. 3.5 ಲಕ್ಷ ಖರ್ಚಾಗಿದೆ ಇದಕ್ಕೆ.
ಈ ಇಷ್ಟು ನಿರ್ಮಾಣಕ್ಕೆ?
3.5 ಲಕ್ಷ ಖರ್ಚಾಯ್ತು.
3.5 ಲಕ್ಷ ಅಂದ್ರೆ ಬರೀ ಗುಂಡಿ ತೆಗಿಯಕ್ಕೆ?
ಹಾ ಸರ್, ಗುಂಡಿ ಅಲ್ಲ, ಪ್ಲಾಟ್ ಟಾರ್ಪಲ್ಲು ಗುಂಡಿ ಎರಡು ಸೇರಿ.
ಓ, ಈ ಟಾರ್ಪಲ್ ಸಮೇತ ಎಲ್ಲಾ ನಿರ್ವಹಣೆಗೆ 3.5 ಲಕ್ಷ.
ಹಾ ಸರ್, ಎಲ್ಲ ಫುಲ್ ಖರ್ಚು 3.5 ಲಕ್ಷ. ಹೌದು ಸರ್.
ಗುಂಡಿ ತೆಗಿಯಕ್ಕೆ ಎಷ್ಟು ಬೇಕು?
ಗುಂಡಿ ತೆಗಿಲಿಕ್ಕೆ 75,000 ಖರ್ಚಾಯ್ತು.
ನಾನು ಒಬ್ಬ ಕೃಷಿಕನ ಪ್ರಶ್ನೆ ನಾನು ನಿಮಗೆ ಕೇಳ್ತಾ ಇದ್ದೇನೆ, ಬರೀ ಗುಂಡಿ ತೆಗಿತೀನಿ ಕಣ್ರಿ, ಟಾರ್ಪಲ್ ಹಾಕಲ್ಲ ಅಂದ್ರೆ ಏನ್ ಉತ್ತರ ನಿಮ್ಮ ಹತ್ರ?
ಹಾಂ ಸರ್. ಹಾಂ ಸರ್. ಹಾಂ ಸರ್, ನೀರು ನಿಲ್ಲಲ್ಲ ಸರ್, ಅದು ನಿಲ್ಲಲ್ಲ.
ನಿಲ್ಲದೇ ಇಲ್ಲ.
ಯಾಕಂದ್ರೆ ಸರ್ ನೀರು ಹಿಂಗ್ ಹೋಗುತ್ತೆ ಬೇಸಿಗೆಗೆ, ಜಾಸ್ತಿ ಬಿಸಿಲು ಬೇಸಿಗೆಗೆ ಬೇಕು ಅಂತ ನಾವು ಮಾಡ್ಕೊಂಡಿರೋದಲ್ಲ, ಹಿಂಗ್ ಹೋಗುತ್ತೆ.
ಹೌದು.
ಟಾರ್ಪಲ್ ಹಾಕೋ ಉದ್ದೇಶ ಅಂದ್ರೆ ನೀರು ನಾವು ಹಾಕಿರೋ ನೀರು ಎಲ್ಲಿ ಹೋಗಲ್ಲ ಸರ್.
ಈ ಟಾರ್ಪಲ್ ಎಷ್ಟು ವರ್ಷ ಬರತ್ರಿ?
ಸರ್ ಟಾರ್ಪಲ್ ನಮ್ಮ ಪ್ರಕಾರ ಇಲ್ಲಿ ವೆದರ್ ಪ್ರಕಾರ ಒಂದು 7-8 ವರ್ಷ 10 ವರ್ಷದವರೆಗೆ ಬರುತ್ತೆ. ಕಂಪ್ನಿಯವ್ರು ಹೇಳ್ತಾರೆ ಸರ್ 3 ವರ್ಷ ಬರುತ್ತೆ ಅಂತ.
ಕಂಪ್ನಿ ಗ್ಯಾರಂಟಿ ಕೊಡ್ತಾರೆ. ಓ, ಒಳ್ಳೆ ಕಂಪ್ನಿ ಇದೆ, ಟಾರ್ಪಲ್ ಹಾಕ್ಬೇಕು.
ಹಾ ಸರ್.
ಕೇವಲ ಟಾರ್ಪಲ್ಗೆ ಎಷ್ಟಾಗ್ಬೋದು?
ಸರ್ ಬರೀ ಟಾರ್ಪಲ್ಗೆ 2.5 ಲಕ್ಷ ಆಯ್ತು ಸರ್ ಇದಕ್ಕೆ.
150 ಬೈ 150 ಅಂದ್ರೆ ಒಂದೇ ಆಂಗಲ್ ಟಾರ್ಪಲ್ ಸಿಗತ್ತಾ?
ಹಾ ಸರ್, ಒಂದೇ ಸಿಗುತ್ತೆ ಸರ್. ಕಂಪನಿಗೆ ಆರ್ಡರ್ ಕೊಟ್ಟು ಹೌದು ಸರ್ ಮಾಡಬೇಕು.
ಆರ್ಡರ್ ಕೊಟ್ಟು ಮಾಡಿಸ್ಬೇಕಿದು. ಇದೆಲ್ಲೂ ಮಧ್ಯದಲ್ಲಿ ನಿಮಗೆ ಪ್ಯಾಚಿಂಗ್ ಇಲ್ಲ,
ಏನು ಪ್ಯಾಚಿಂಗ್ ಇಲ್ಲ ಸರ್, ಇಡೀದು ಟಾರ್ಪಲ್ ಫುಲ್ ಏನೂ ಇಲ್ಲ ಸರ್.
ಹೊಲಿಗೆ ಇಲ್ಲ.
ಇಡೀ ಟಾರ್ಪಲ್ ಒಂದೇ ಟಾರ್ಪಲ್ ಸರ್.
ಈಗ ಅರ್ಧ ಭಾಗದಲ್ಲಿ ನೀರ್ ನಿಂತಿದೆ, ಮೇಲ್ಭಾಗದಲ್ಲಿ ಬಿಸಿಲು ಹೊಡಿತಾ ಇದೆ. ಬಿಸಿಲು ಶಾಖಕ್ಕಿದು ಲಡ್ಡಾಗತ್ತಾ ಇಲ್ಲ?
ಹಾಳಾಗುತ್ತೆ ಇಲ್ಲ, ಆ ಥರ ಆಗಲ್ಲ ಸರ್. ಆಯಿಲ್ ಕಾಂಟ್ಯಾಕ್ಟ್ಸ್ ಇದೆ ಸರ್ ಇದು ಕಂಪನಿದು ಟಾರ್ಪಲ್ಲಿಗೆ.
ಓಕೆ, ಹಾ,
ಫಸ್ಟ್ ಒಂದು 5-6 ವರ್ಷ 10 ವರ್ಷಕ್ಕೆ ಏನಾಗಲ್ಲ ಸರ್. ಅಂತಮಿಗೆ ಫುಲ್ ನೀರಾಗುತ್ತೆ, ಬೇಸಿಗೆಯಲ್ಲಿ ಫುಲ್ ನೀರಿರುತ್ತೆ, ಹೋಗ್ತಾ ಇರುತ್ತೆ. ಇದಕ್ಕೆ ಬೇರೆ ಏನಾದರೂ ಮುಚ್ಚಿದ್ರೆ ಇನ್ನೂ ಒಳ್ಳೇದು. ಈ ಸೋಗೆಗೆ ಮುಚ್ಚಿದ್ರೆ ಬಿಸಿಲು ತಾಗುತ್ತೆ, ಕಮ್ಮಿ ಆಗುತ್ತೆ.
ಬಿಸಿಲೇ ಇದಕ್ಕೆ ದುಶ್ಮನ್.
ಏನ್ ಹಾ ಸರ್, ಬಿಸಿಲು ಮಾತ್ರ ಪ್ರಾಬ್ಲಮ್ ಆಗೋದು. ಆದ್ರೂ ಒಂದು 10 ವರ್ಷಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ ಸರ್.
ಈ ನೀರು ಶೇಖರಣೆ ಎಲ್ಲಿಂದ ಮಾಡಿದ್ದೀರಿ ನೀವು?
ಸರ್ ಇದು ಎರಡು ಕಡೆನೂ ಹಳ್ಳ ಇದೆ ಸರ್.